ಕೊಡವ ಕೌಟುಂಬಿಕ ಹಾಕಿ ಉತ್ಸವ ಇದೇ ಮೊದಲ ಬಾರಿಗೆ ಗಿನ್ನಿಸ್ ರೆಕಾರ್ಡ್ ಮಾಡಿದ್ದು, ಕುಂಡ್ಯೋಳಂಡ Carnival the largest field hockey tournament ಎಂದು ಘೋಷಿಸಲಾಗಿದೆ. ಕುಂಡ್ಯೋಳಂಡ ಕುಟುಂಬಸ್ಥರು ಇತಿಹಾಸ ಸೃಷ್ಟಿಸಿದ್ದಾರೆ ಎಂದು ಒಲಿಂಪಿಯನ್ ಲೆಫ್ಟಿನೆಂಟ್ ಕರ್ನಲ್ ಬಾಳೆಯಡ ಸುಬ್ರಮಣಿ ಹೇಳಿದರು. ನಾಪೋಕ್ಲು ಸಮೀಪದ ಕೊಳಕೇರಿ ಗ್ರಾಮದ ಕುಂಡ್ಯೋಳಂಡ ಕುಟುಂಬಸ್ಥರ ಐನ್ಮನೆಯಲ್ಲಿ ಆಯೋಜಿಸಲಾಗಿದ್ದ ಕುಂಡ್ಯೋಳಂಡ ಹಾಕಿ ಕಾರ್ನಿವಲ್‌ಗೆ ನಮನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಕುಂಡ್ಯೋಳಂಡ ಸಣ್ಣ ಕುಟುಂಬವಾದರೂ ಅವರ ಸಾಧನೆ ದೊಡ್ಡದು. ದೇಶ ವಿದೇಶಗಳಲ್ಲಿ ಕೊಡವ ಕೌಟುಂಬಿಕ ಹಾಕಿಯ ಖ್ಯಾತಿ ಹಬ್ಬಿರುವುದು ಶ್ಲಾಘನೀಯ ಎಂದರು.
ಕೊಡಗರ ಏದು ಮೂಲೆಗೆ ಪೋಚುಂಗು, ನಂಗಡ ಕರ್ನಾಟಕದ ಎಲ್ಲಿ ಮೂಲೆಗೆ ಪೋಚುಂಗು, ದೇಶತ್ರ ಏದು ಮೂಲೆಗೆ ಪೋಚುಂಗು, ಕುಂಡ್ಯೋಳಂಡ ಮಾಣ್ಣ ஒரு ಹಾಕಿ ನಮ್ಮೆ ಭಾರಿ ಕೇಳಿಪಟ್ಟಿತ್ತು. ಬರೀ ನಂಗಡ ದೇಶತ್ತಲ್ಲ, ಹೊರಮೇಲೆ ದೇಶತ್ತು Australia, U S, Germany, Holland, ಏದೇ ದೇಶದ ಹಾಕಿ ಕಳಿಪ ಅಲ್ಲಿ ಎಲ್ಲ ಜಾಗಕ್ಕೂ ನಿಂಗ ನಂಗಡ ಹಾಕಿ ನಮ್ಮೆರ ನಿಂಗ ನಡ್ತನ Guinness Book of World Record ಮಾಡೋದು ಅಲ್ಲಿಗೆಲ್ಲ ಎತ್ತಿಟ್ಟಿತ್ತು. ಎಲ್ಲರೂ ಇಂದು ಕೇಪನ್ನಿಕಾಯ್ತು. ಕೊಡಗು ஒரு ಚೆರಿಯ ಜಿಲ್ಲೆ, ಕುಂಡ್ಯೋಳಂಡ ಕೂಡ ஒரு ಚೆರಿಯ ಕುಟುಂಬ. ನಿಂಗ ಇಂಥವ್ರು ನಮ್ಮ ಮಾಡಿತ್ತು ಜನಕ್ಕೆ ಕಾಟಿ ತಪ್ಪರಂದ ಆರು ಜ್ಞಾನ ಮಾಡ್ತೀನಿ. ಅದ್ಲು ಮುಖ್ಯದಾಯ್ತು ಕುಂಡ್ಯೋಳಂಡ ರಮೇಶ್ ರಾಯಿಂಗ, ದಿನೇಶ್ ರಾಯಿಂಗ. ನೋಡ್ಚಂಗಿ ಕುಂಡ್ಯೋಳಂಡ ಒಕ್ಕತ್ತು ದಾರು ಬಲ್ಲಿ ಹಾಕಿ ಪ್ಲೇಯರ್ ಇಲ್ಲ. ಬಟ್ ಮುತುವರ್ಜಿ ಎಡ್ತಂಡು ಈ ನಮ್ಮನ್ನ ಇಚ್ಚೆ ಚಾಯಲ್ಲಿ ನಡ್ತು ಕೊಡ್ತೀರಾ, ಎಲ್ಲರಿಗೂ ಕಾಟಿ ಕೊಡ್ತೀರಾ. ನಂಗ ಎಂದನೆ ಟೂರ್ನಮೆಂಟ್ ನಡ್ತೋಲು, ಕೊಡಗಕ್ಕೆ ಎಂದನೆ ಪೆದಕೊಂಡು ಬರಲು, ನಂಗ ಮಿಂಜಕ್ಕೂ ಮಕ್ಕಕ್ಕೆ ஒரு ಚೆರಿಯ ಮಕ್ಕಕ್ಕೆ ಕಳ್ಚಿತ್ತು ಮಿಂಜಕ್ಕೆ ಎಂದನೆ ಬರೋಣ ನಂಗೆ ಬಟ್ಟೆ ಕಾಟ್ಕ. ಈ ಸಂದರ್ಭದ ನಾ ಎಂತ ನೋಡ್ಚಂಗಿ ಹೃದಯಪೂರ್ವಕವಾಯ್ತು ನಾನು ಕುಂಡ್ಯೋಳ ಒಕ್ಕಕಾರಕ್ಕೆ ನಾನು. ನಂಗ ಎಕ್ಕ ಪೂಣಚ್ಚ, ಕಾರ್ಯಪ್ಪ, ತಿಮ್ಮಯ್ಯ, ಜೋಯಪ್ಪ, ಅಯ್ಯಪ್ಪ ಇಂಡಿಯನ್ ಟೀಮ್ ನೋಟ ಉಂಟು. ಎಕ್ಕ ಬಿಕೆ ನಂಗಡ ಮಕ್ಕಳ ಇಂಡಿಯನ್ ಪುನಃ ಪದಿನಾರು ಮಕ್ಕ ಇಂಡಿಯನ್ ಟೀಮ್ ಕಳಿಪಕ ಒಂಬತ್ತು ಮಕ್ಕ ಸರ್ದಾಜಿಯ, ஒரு ಆರು ಏಳು ಮಕ್ಕ ಆದಿವಾಸಿ. ಈ ಕಾರ್ಯಪ್ಪ, ಜೋಯಪ್ಪ, ತಿಮ್ಮಯ್ಯ, ಪೂಣಚ್ಚ, ಅಚ್ಚಪ್ಪ ಯಾಲ ಒಣ್ಣೊಕ್ಕ ಪಕ್ಕ ಎಕ್ಕುಲೋಣು. அவங்க இருபತ್ತ ನಾಲ್ಕು ಕಾಲದಿಂದ ಇರ ನೈನ್ಟೀನ್ ನೈನ್ಟಿ ಸೆವೆನ್ ಇಕ್ಕಣೆಗೆ அவங்க ಹಾಕಿರ ಕೂಚು ಕುಡಿಚಿತ್ತು. ತಿಥಿ ಮತ್ತಿಂಜ ಇಚ್ಚ ದೂರಕತನೆ ಬರೋಣ ಡೈಲಿ ಬಂದು ಕಮೆಂಟ್ರಿ ಮಾಡಿತ್ತು, ಎಲ್ಲ ನೋಟ್ ಮಾಡಿತ್ತು. ಓರೋರು ವಿಷಯ ಹಾಕಿತ್ರ ಎಲ್ಲಿ ವರ್ಲ್ಡ್ ಎಂತ ಉಂಡಿಗೆ ಅದನ್ನ ಅವ ಅಣ್ಣಿತ್ತು. ಅವ ಜನಕ್ಕೆ ಟೂರ್ನಮೆಂಟ್ ಬಂತು ಒಚ್ಚಕ್ಕೆ ಚಾಯಲ್ ನಡ್ತಿದಪ್ಪ.
ರಾಷ್ಟ್ರೀಯ ವೀಕ್ಷಕ ವಿವರಣೆಗಾರ ಚೆಪ್ಪುಡಿರ ಕಾರ್ಯಪ್ಪ ಮಾತನಾಡಿ, ಪುಟ್ಟ ಜಿಲ್ಲೆ ಕೊಡಗಿನಲ್ಲಿ ಕೊಡವ ಕುಟುಂಬಗಳನ್ನು ಒಂದೇ ವೇದಿಕೆಯಲ್ಲಿ ಒಗ್ಗೂಡಿಸಿ ಹಾಕಿ ಉತ್ಸವವನ್ನು ಯಶಸ್ವಿಯಾಗಿ ನಡೆಸಿದ್ದು ಶ್ಲಾಘನೀಯ ಎಂದರು. ಕುಂಡ್ಯೋಳಂಡ ಕುಟುಂಬವು ಕೊಡಗಿನ ಹಾಕಿಗೆ ದಾರಿದೀಪ ಎಂದು ಬಣ್ಣಿಸಿದರು.
ಇನ್ನು ಹಾಕಿ.
ಕಳಿ ಕಳ್ಕೊಂಡು ಅಚ್ಚಂಗಿ ನಂಗಕ್ಕ ನಿಂಗಳ ಕಾಕಿದ್ದು ಅಂದೇ ತರ ದಿನ ಅವ್ರ ಸನ್ಮಾನ ಕಾರ್ಯಕ್ರಮ ತಂದಿರ. ಸುಮಾರು ಜನ ಮುಪ್ಪತ್ತ ಮೂರು ಜನ ಇಂದು ಸುಮಾರು ಜನ ಗೊಪ್ಪ ಕೈತಾರೆ. ಅದು ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿ ಕೈಲೇ ಕೊಡ್ಕೊಂಡು ಅನ್ನೋಂಥವ್ರು ಖಂಡಿತವಾದ ತೀರ್ಮಾನನ ಕೂಡಿ ಅಧ್ಯಕ್ಷನ ಹಿಂಗಡ್ತಾನೆ. ಚೆಪ್ಪುಡಿರ ಪೋಣಚನ ಹಿಂಗ ಬೆಂಗಳೂರಿನ ಕಾಕ್ಚುಡಂಜಿ ನಂಗ ಐಂಗಡ ಕೈಲಿ ಅಲ್ಲದೆ ಏದು ರಾಜಕೀಯ ವ್ಯಕ್ತಿಯ ಕೈಲಿ ಕೊಡಪ್ಪ ಕೈಯ ஒரு ನ್ಯಾಯವಾದಿಯರ ಕೈಲೇ ನಂಗಡೆಲ್ಲ ಅಂತಾರಾಷ್ಟ್ರೀಯ ಪ್ಲೇಯರ್ ಗೌರವ ಕೊಟ್ಕೊಂಡು ಎನ್ನಂಗ ನಡಚಂಗಿ ಇದನ್ನ ಅನುಗುಣವಾಯ್ತು ಮಿನ್ಯಾಕ್ ನಡಪಂಗಳು ನಂಗಳ ಅದೇ ತರದ್ದು ಹಾಕಿ ಈ ಮಣ್ಣಿನ ನೈಚಂತ ಪ್ರತಿ ಅವ ರಾಷ್ಟ್ರೀಯ ಇಕ್ಕು, ಅಂತಾರಾಷ್ಟ್ರೀಯ ಇಕ್ಕು, ತೀರ್ಪುಗಾರನೇ ಇಕ್ಕು ಅಥವಾ ಕಳಿಗಾರನೇ ಇಕ್ಕು ಐಂಗಳ ಗೌರವ ಚೂಡೊಂಡು ಕೊಡುಗರ ಜನಸಂಖ್ಯೆ ஒரு ಲಕ್ಷ ನಾಲ್ಪದು ಕೊಡೋ ಜನಸಂಖ್ಯೆ ಉಂಡೆಂಗು ಇರೋದಾಯಿರ ಜನ ಆರ್ಮಿಲ್ ಉಂಡೆಂಗು ನಂಗ ನಂಗಡ ಓರೋರು ಬೇವರು ಈ ಮಣ್ಣಲ್ಲಿ ಹುಟ್ಟಿದ್ದು ಲಕ್ಷ ಜನಗಳ ನಿಂಗ ಕಳಿಸಿ ಕುಟಿತಿಕ್ಕು. ಅಚ್ಚಂಗಿ ನಾಡವ್ರ ಕರೆನ ನಿಂಗಡ ಒಕ್ಕ ಕಡ್ತಂಡಿರ ಅದು ನಿಂಗಕ್ಕೆ ತುಂಬ ಹೃದಯತ್ರ ಧನ್ಯವಾದ. ಆ ಎಂತ ಚಿಂತನೆ ಕಂಡ ಸಂದೇಶ ಕೊಡಗಲು ಇಚ್ಚಕ ಅಂತಾರಾಷ್ಟ್ರೀಯ ಕಳಿಕಾರ ಒಲಿಂಪಿಯನ್ಸ್ ಕಳ್ಚೆಂಗ ಉಂಡು, ವರ್ಲ್ಡ್ ಕಪ್ ಕಳ್ಚೆಂಗ ಉಂಡು, ಅಂತಾರಾಷ್ಟ್ರೀಯ ಕಳಿಕಾರ ಉಂಡು, ಅಂತಾರಾಷ್ಟ್ರೀಯ ತರಬೇತುಗಾರ ಉಂಡು. ಅದನ್ನ ಹಿಂಗ ಓರೋರು ಕೋವಲು ಪರಮ ದೇಶದ ಭಾರತ ರಾಷ್ಟ್ರಧ್ವಜ ಪಾರ್ಶ್ವಕ್ಕೆ ಗೌರವ ಇತ್ತು. ಅಚ್ಚಂಗಿ ಅಲ್ಲಿ ಎಂತೆಲ್ಲ ಸನ್ಮಾನ ಕೊಟ್ಟಂಗಿಂಜಿ ಜಾಸ್ತಿ ಸನ್ಮಾನ ನಂಗಡ ಕಾವೇರಿ ತಾಯಿರ ಮಣ್ಣಲ್ಲಿ ನಿಂಗಡ ಕಾಲು ಬೆಪ್ಪಂಜಿ ನಂಗೆ ಗೌರವ ತಂದ ನಿಂಗೆಲ್ಲ ಕುಂಡಿರಣ ಒಕ್ಕಕ್ಕೆ ನಂಗೆ ಅಭಾರಿ ಆಯ್ತು. ಈ ಸಂದೇಶ ಎಂತ ಪೋಪ ನನಚಂಗಿ ಮಿಂಜ ನಡ್ತೋ ಹಿಂಗಕ್ಕೆ ಒಂದು ಶುಭ ಸೂಚಕ ಆಯ್ತು ಪೋಪ.
ಹಾಕಿ ಉತ್ಸವ ಸಮಿತಿ ಅಧ್ಯಕ್ಷ ರಮೇಶ್ ಮುದ್ದಯ್ಯ ಮಾತನಾಡಿ, ಹಾಕಿ ಉತ್ಸವ ಗಿನ್ನಿಸ್ ದಾಖಲೆಗೆ ಸೇರ್ಪಡೆಯಾಗಿದ್ದು ಇಡೀ ಕೊಡವ ಜನಾಂಗಕ್ಕೆ ಸಿಕ್ಕ ಗೌರವವಾಗಿದೆ. ಎಲ್ಲರ ಸಹಕಾರದಿಂದ ಇದು ಸಾಧ್ಯವಾಯಿತು ಎಂದರು.
ಸಮರ್ಪಣೆ ಮಾಡೋ ನಿಂಗೇನು ಬಂದಿರ ಅಕ್ಕನ ನಿಂಗ ಪುಲಿ ಅನ್ಚಂಗಿ ಇದು ಮಲಯಾಳ ಅಪ್ಪ ನರಿ ಕುಂಜ ನಂಗಡ ನರಿ ಕುಂಜ ಅಂತಂಗಿ ನರಿಯಡ ಮಾರಿ ನಿಂಗ ಒಂದು ವಿಷಯ ನಾನು ಈ ಸಂದರ್ಭ ದಂಡ ಮೇಲೆ ನಡ್ದು ಪ್ರಯತ್ನ ಮಾಡಿದ್ದು. ನಾನು ಮನ್ಸು ನಿಂಗಡ ಮಿಂಜ ಬೈತಂಗಿ ನಿಂಗಳೋಡು ಇನ್ನೆಚ್ಚೊಕ್ಕ ಜನಕ್ಕೆ ಪ್ರಯೋಜನ ಬಂದು ಅವ್ರ ಅವಕಾಶ ಇಕ್ಕು ನಾನು ಜನ ಮಾಡಿ. ನಂಗಳ ಪ್ರಪಂಚದ ಚೆರಿಯ ಜನಾಂಗ ಕೊಡವ ಜನಾಂಗ. ಪಂಡು ಕಾಲದಲ್ಲಿ ಕಳಿ ಪಟ್ಟಣ ಉಂಟು. ಅದನ್ನು ಅಪ್ಪನ ಚೆಪ್ಪಡಿ ಕೋಟ ಕೊಡುವಂತ ಅಂದ್ರೆ ಚೆಪ್ಪಡಿ ಒಕ್ಕ ಅಪ್ಪನ ಒಕ್ಕ ಕೋದನೊಕ್ಕ ಕೊಡೋಣಕ್ಕ ಅಂದ ಕಾಲದಲ್ಲಿ ನಂಗಡ ಅಜ್ಜಂಗ ಸೌರ್ಯ ಮಾಡಿದ್ದು ಕದರ್ತು ಬಂತು. ಅದು ಇಂದು ಅಪ್ಪನ ಚೆಪ್ಪಡಿ ಕೋದ ಕೊಡುವಂತ ಅಂದ್ರೆ ಕಾರ್ಯಪಂಚನು ಪಟ್ನರ ಒಕ್ಕಡ ಕಾರ್ಯಪಂಚ ತಿಮ್ಮೇಜೆ ಇಡೀ ಪ್ರಪಂಚದಲ್ಲಿ ದಾರು ಕೊಡಿಕಂತ ದಾಖಲೆ ಮಾಡಬೇಕು. ಈ ದಾರು ಕೊಡಿಬೇಕಂತ ದಾಖಲೆ ಅದು ನಂಗಡ ಕೊಡೋಕೆ ಅದು ಎಲ್ಲ ಕೊಡೋ ಪುಣ್ಯಕ್ಕೂ ಅದರ ಪ್ರೇಮ. ನಾನು ಅಲ್ಲಿ ಹೋಯ್ತು ಮಾಡ್ಲಿಕ್ಕೆ ನಾನು ಕೊಡೋಣಕ್ಕೆ ஒரு ಪ್ರೇಮ. ಕೋಟಿ ಕೊಟ್ಟು ಇಂಥ ಅವಕಾಶ ಕೊಟ್ಟು ಇಂಥವೆಲ್ಲ ಬಂದು ನಂಗಡ ಅಲ್ಲಿ ಗ್ರೌಂಡಿಗೆ ಬಂದು ಮೈದಾನ ಬಂದು ಹೇಳ್ತೀರಾ ನಂಗಡ ಅಭಿಮಾನಕ್ಕೆ ಬಂತಿಲ್ಲಿ ಗುರುವಂತ ಹೇಳ್ತೀರ. ಆ ಮಾಡಾಗ ಕಾರ್ಯಕ್ರಮ ಎಂತ ತೊಂದರೆ ಆಯ್ತು ನಂಗೆ ಸಹಕಾರ ನಂಗಡ ಮನೆಕಾರ ಬತ್ತು ಸಾಕ ತಪ್ಪಾಣಿತ್ತು ಹಿಂಗೆಲ್ಲ ಬಂದಿರ. ಈ ಸಂದರ್ಭದ ಹಿಂಗೆ ಬಂದಾಗ ನಂಗಡ ಗುರು ಕಾರಣನ ಆಶೀರ್ವಾದ ಈಗುತ್ತಪ್ಪ ಕಾವೇರಮ್ಮ ಮಕ್ಕಿ ಸಾರ್ತಾವು ನನ್ನ ಭಗವತಿ ಕೋಟೆಕಾರ ನಂಗಡ ನಾತನ ಗುಳಿಗನು ಎಲ್ಲ ಆಯುಷ್ವಾರ ಅಂತ ನಿಂಗಡ ಅಂಗಡ ಮಕ್ಕಳ ಮಕ್ಕಳ ಉತ್ತೋರ್ಕ ಅಭಿವೃದ್ಧಿ ಆಡು ನಂಗಡ ಕೊಡವ ಕುಲ ಚೆನ್ನಾಗ ಚೂಸ ಗೋಳಿಗೆ ಪೇರ್ ಮೇಲೆ ಇನ್ನೂ ಸೂರ್ಯಚಂದ್ರಿ ಕಣಕ್ಕೆ ಬಾಲಕುಟ್ಟಿಲ್ ಎಲಂಗಡು ನೀನು ಮೋಡಿಯಂಡು ನಿಂಗೆಲ್ಲ ನಾನು ತಕಾರ ಬಂದವಿ. ಹಂಗೆ ನಂಗಡ ಒಕ್ಕಡ ಪೆರಿಯವಂತ ಸುಬ್ಬಯ್ಯ ಐಂಗ ತಕಾರ ಬಂದ್ರೆ ನಂಗಡ ಎಲ್ಲ ಅವ್ವಂಕ್ ಅಪ್ಪಂಕ್ ಮಮ್ಮ ಮಚ್ಚಿಂಚಕ್ಕೆಲ್ಲ ತಕಾರ ಬಂದ್ವಿ.
ಹಾಕಿ ಉತ್ಸವದ ಸಂಚಾಲಕ ದಿನೇಶ್, ಕ್ರೀಡಾಪಟು ಕೂತಂಡ ಪೂಣಚ್ಚ, ಅಂತಾರಾಷ್ಟ್ರೀಯ ಹಾಕಿ ಆಟಗಾರರಾದ ಚಂದಪಂಡ ಪ್ರಿನ್ಸ್ ಕರುಂಬಯ್ಯ, ಕರಿನೆರವಂಡ ಸೋಮಣ್ಣ, ಕುಲ್ಲೇಟಿರ ಉತ್ತಯ್ಯ, ರಾಷ್ಟ್ರೀಯ ಹಾಕಿ ಆಟಗಾರರಾದ ಅರೇಡ ರವಿ ಅಯ್ಯಪ್ಪ, ಕರ್ತಮಾಡ ರಿಕ್ಕಿ ಗಣಪತಿ, ಕನ್ನಂಬೀರ ಪ್ರವೀಣ್, ಅಂಜಪರವಂಡ ಕಾರ್ಯಪ್ಪ, ಅಂತಾರಾಷ್ಟ್ರೀಯ ತರಬೇತುದಾರ ಬೊಳ್ಳೆಪಂಡ ಜೆ ಕಾರ್ಯಪ್ಪ ಮತ್ತಿತರರು ಉಪಸ್ಥಿತರಿದ್ದರು.